ಇವಾಗ ನೀವು ಇಷ್ಟು ಸಾಧನೆ ಮಾಡಿದಿರಾ, ಇದರ ಮಧ್ಯದಲ್ಲೂ ಕೂಡ ನೀವು ಒಂದು ಸಮಾಜ ಸೇವೆ ಅಂತ ಅಂದ್ರೆ ಸೋಷಿಯಲ್ ಸರ್ವಿಸ್ನ ಮಾಡೋದಕ್ಕೆ ಮುಂದೆ ಆಗಿದ್ದೀರಾ. ಇವಾಗ ನಿಮ್ಮ ಥರದಲ್ಲಿ ಇರುವಂತ ಒಂದಷ್ಟು ಕಲಾವಿದರು, ನಾನು ಕಂಪೇರ್ ಮಾಡ್ತಿಲ್ಲ, ಬಟ್ ಅವ್ರಿಗೆ ಎಲ್ಲ ಇರುತ್ತೆ. ಅಟ್ಲೀಸ್ಟ್ ಅವರು ಒಂದು ಚಿಕ್ಕ ಟೈಮ್ ಕೊಟ್ಟು ಒಂದು ಎಲ್ಲೋ ಒಂದು ಸ್ಕೂಲ್ಗೆ ಹೋಗಿ ಅವರ ಒಂದು ಟೈಮ್ನ ಸ್ಪೆಂಡ್ ಮಾಡಿದಾಗ ಆ ಮಕ್ಕಳಿಗೆ ಆಗುವಂಥ ಒಂದು ಸ್ಫೂರ್ತಿನೇ ಅವರು ಕೊಡೋ ಒಂದು ಸಮಾಜ ಸೇವೆ ಅನ್ನೋದು ನನ್ನ ಒಂದು ಅಭಿಪ್ರಾಯ ಅನ್ಸುತ್ತೆ.
ನಿಜ.
ಯಾರಿಗೂ ಯಾವತ್ತೂ ನಾವು ದುಡ್ಡು ಕೊಟ್ಬಿಟ್ಟಿದ ತಕ್ಷಣ ಹೆಲ್ಪ್ ಆಗುತ್ತೆ, ನಾವೇನೋ ಒಂದು ಪುಸ್ತಕ ಕೊಟ್ಟಿದ ತಕ್ಷಣ ಅದು ಹೌದು ಕರೆಕ್ಟ್ ಹೆಲ್ಪ್ ಆಗುತ್ತೆ. ಬಟ್ ಆದ್ರೂ ನಮ್ಮ ಒಂದು ಸ್ಪೀಚ್ ಇದೆಯಲ್ಲ, ನಮ್ಮ ಒಂದು ಮಾತುಗಳಿಂದನೂ ಹಲವಾರು ಜೀವನಗಳಲ್ಲಿ ಬದಲಾವಣೆ ಆಗತ್ತೆ. ಸೊ ಅದನ್ನ ದಯವಿಟ್ಟು ನಮ್ಮ ಸೆಲೆಬ್ರಿಟೀಸ್ ಅಂದ್ರೆ ಒಂದು ಹಲವಾರು ಈ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋವರ್ಸ್ನ ಇಟ್ಕೊಂಡವ್ರಾಗಿರ್ಬೋದು, ಆಮೇಲೆ ಹಾ
ರಮೇಶ್ ಅರವಿಂದ್ ಸರ್ ನೋಡಿ ಎಷ್ಟು ಮಾಡ್ತಾ ಇದ್ದಾರೆ ಗೊತ್ತಾ ಅವರು. ಎಷ್ಟು ಸ್ಕೂಲು ಕಾಲೇಜಸ್ಗಳಿಗೆ ಹೋಗಿ ರಮೇಶ್ ಅರವಿಂದ್ ಸರ್ ಅವ್ರ ಕೆಲವು ಪುಸ್ತಕಗಳು ನಾನು ಇಟ್ಕೊಂಡಿದ್ದೀನಿ.
ರಮೇಶ್ ಅರವಿಂದ್ ಸರ್. ಹ್ಮ್ ಹ್ಮ್
ಶೂಟಿಂಗ್ ಮಧ್ಯದಲ್ಲೂ ಕಾಯ್ತಾ ಕೂತಿರ್ಬೇಕಾದ್ರೆ ಅವ್ರ ಸ್ಪೀಚ್ಗಳನ್ನೆಲ್ಲ ಕೇಳ್ತಾ ಇರ್ತೀನಿ ನಾನು. Amazing personality Ramesh Aravind sir. ಎಷ್ಟು ಶಾಲಾ ಕಾಲೇಜ್ಗೆ ಹೋಗಿ ಮೋಟಿವೇಟ್ ಮಾಡಿದ್ದಾರೆ ಗೊತ್ತಾ ಅವರು.
ಸೊ ಈ ತರದವ್ರನ್ನ ನೋಡಿ ಅಟ್ಲೀಸ್ಟ್ ನಿಮ್ಮ ಫಾಲೋವರ್ಸ್ ಇರ್ತಾರಲ್ಲ, ನೀವು ಮೇಡಮ್ ಹೇಳ್ದಂಗೆ ನೀವು ಒನ್ ಡೇ ಫ್ರೀ ಮಾಡ್ಕೊಂಡು ಎಲ್ಲೋ ಒಂದು ಅನಾಥಾಶ್ರಮಕ್ಕೆ ಹೋಗೋದಾಗಿರ್ಬೋದು, ನಿಮ್ಮ ಕೈಲಾದಷ್ಟು ಸೇವೆ ಆಗಿರ್ಬೋದು, ಒಂದು ಸ್ಕೂಲ್ಗೆ ಹೋಗೋದಾಗಿರ್ಬೋದು.
ಕರೆಕ್ಟ್, ನಿಜ,
ಸೊ ಈ ತರ ಮಾಡಿದಾಗ ನೀವು ಎಲ್ಲೋ ನಿಮಗೆ ನೀವು ಸ್ಟಾರ್ ಆಗಕ್ಕೆ ಸಾಧ್ಯ ಆಗುತ್ತೆ ಅನ್ಸುತ್ತೆ. ಅದನ್ನ ಬಿಟ್ಟು ಈ ಫಾಲೋವರ್ಸು ಲೈಕ್ಸು ಅದೇ ಒಂದು ದೊಡ್ಡ ವಿಷಯ ಅಲ್ಲ.
100%. ಹೌದು,
ಅಂಡ್ ನನ್ಗೆ ಇನ್ನೊಂದು ವಿಷಯ ನನಗೆ ಒಂದು ತಲೆಗೆ ಬಂದಿದ್ದು, ನಿಮಗೆ ಗೊತ್ತಿದೆ ಟಿಕ್ ಟಾಕ್ ಅಂತ ತುಂಬಾ ಜನಕ್ಕೆ ಗೊತ್ತು. ಅದ್ರಲ್ಲೂ ಹಿಂಗೆ ಆಗೋಯ್ತು ಮೇಡಮ್, ಒಂದು 5 ಇಯರ್ಸು ಏನು ಎಲ್ಲಿ ನೋಡಿದ್ರು tick talk tick talk tick talk.
ಬ್ಯಾನ್ ಮಾಡಿದ್ರು. ಹೌದು
ನನಗೆ ಟಿಕ್ ಟಾಕ್ ಅಲ್ಲಿ 1 ಮಿಲಿಯನ್ ಇದಾರೆ ಹಂಗೆ ಹಿಂಗೆ ಅಂತ.
ಹೌದು, ರಾತ್ರೋರಾತ್ರಿ ಬ್ಯಾನ್ ಆಯಿತು.
ಅದರಲ್ಲಿ ಪೇನು ಬ್ಯಾನ್ ಆಯ್ತು. ಸೊ ಲೈಫಲ್ಲಿ ನೀವು ಎಸ್ ನೀವು ಹೇಳಿದ್ರಿ ಯಾವತ್ತೂ ಶಾಶ್ವತ ಅಲ್ಲ ಈ ಒಂದು ಶಾರ್ಟ್ ಪೀರಿಯಡ್ ಅಲ್ಲಿ ನಾವು ಸ್ಟಾರ್ ಆಗೋದು ಅಂತ.
ಅದನ್ನ ಸೂಸೈಡ್ ಮಾಡ್ಕೊಂಡವರು ಬಹಳ ಜನ ಇದ್ದಾರೆ.
ಅದಕ್ಕೆ ಆ ಒಂದು ಲಿಂಕ್ ಕೊಟ್ಟೆ because ನೆನಪಾಯ್ತು ಟಿಕ್ ಟಾಕ್.
ಖಂಡಿತ. ಇಲ್ಲ ಇಲ್ಲ, ತುಂಬಾ ಚೆನ್ನಾಗಿ ಹೇಳಿದ್ರಿ ನೀವು. ಆಮೇಲೆ ಸಮಾಜ ಸೇವೆ ಬಗ್ಗೆನೂ ಕೇಳಿದ್ರಿ ನೀವು,
ಎಸ್, ನಿಮ್ಮ ಸಮಾಜ ಸೇವೆ ಬಗ್ಗೆ ದಯವಿಟ್ಟು ಏನೇನ್ ಮಾಡಿದ್ರಿ ಅದನ್ನ ಹೇಳಿ.
ಹೇಗೆ ಶುರುವಾಯಿತು ಅಂತ ಕೇಳಿದ್ರಿ. ನನಗೆ ಎರಡು ಅಂಶಗಳು ನನಗೆ ಅದು ಮೈಗೂಡಿಸ್ಕೊಳ್ಳೋದಕ್ಕೆ ಕಾರಣ ಆಯಿತು. ಒಂದು, ನನ್ನ ಚಿಕ್ಕ ವಯಸ್ಸಿನಲ್ಲೇ ನಮ್ಮ ತಂದೆಯವ್ರನ್ನ ನೋಡ್ತಾ ಇದ್ದೆ ನಾನು. ನಮ್ಮ ತಂದೆಯವರು ಪ್ರೊಫೆಸರ್, ಎಕನಾಮಿಕ್ಸ್ ಪ್ರೊಫೆಸರ್, ಹಳ್ಳಿಯಿಂದ ಬಂದಂಥವ್ರು, ತೀರಾ ಒಂದು ಹಿಂದುಳಿದಂಥ ಹಳ್ಳಿಯಿಂದ ಬಂದಂಥವ್ರು, ಚನ್ನಪಟ್ಟಣ ತಾಲೂಕಿಂದ. ಅವರಿಗೆ ಕೆಲಸ ಸಿಕ್ಕಿದ ತಕ್ಷಣ ಅವ್ರು ಮಾಡ್ತಾ ಇದ್ದಂಥ ಕೆಲಸ, ಆರ್ಥಿಕವಾಗಿ ಹಿಂದುಳಿದಂತಹ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಫೀಸ್ ಕಟ್ತಾ ಇದ್ರು. ಓದಬೇಕು ಅಂತ ಆಸೆ ಇರುತ್ತೆ, ಆದರೆ ಹಣಕಾಸಿನ ವ್ಯವಸ್ಥೆ ಇರಲ್ಲ. ಅಂಥವ್ರಿಗೆ ಅವರು ಫೀಸ್ ಕಟ್ಟೋದು, ಪುಸ್ತಕ ತಗೊಡೋದು, ಈ ರೀತಿ ಮನ್ನ ಮಾಡ್ಕೊಂಡು ಬರ್ತಾಯಿದ್ರು. ನಂತರ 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 ಅವರು ಪ್ರೊಫೆಸರ್ ಆಗಿ ನೆಕ್ಸ್ಟ್ ಪೊಸಿಷನಿಗೆ ಬರುವಷ್ಟರಲ್ಲಿ ಎಷ್ಟೋ ಮಕ್ಕಳನ್ನ ನಮ್ಮ ಮನೆಗೆ ಕರ್ಕೊಂಡು ಬಂದು ಇಟ್ಕೊಂಡು ಎಜುಕೇಷನ್ನ ಕೊಡ್ತಾಯಿದ್ರು. ಅದನ್ನು ನೋಡ್ಕೊಂಡು ಬೆಳೆದವಳು ನಾನು. ಆ ವಯಸ್ಸಲ್ಲೇ ನನಗೆ ಏನು ಅನ್ನಿಸ್ತಿತ್ತು ಅಂತಂದರೆ, ನಾನು ಇನ್ನೂ ಆವಾಗ 10ನೇ ಕ್ಲಾಸ್ ಮುಗಿಸಿ ಫಸ್ಟ್ PUC. ಅವಾಗ ನನಗೆ ನನ್ನ ಮನಸ್ಸಿಗೆ ಏನು ಬಂತು ಗೊತ್ತಾ, ಈಗ ನಾನು ದುಡಿಯೋಕ್ಕೆ ಶುರು ಮಾಡಿ ನನ್ನ ಖರ್ಚನ್ನ ನಾನೇ ಭರ್ಸಕ್ಕೆ ಶುರು ಮಾಡಿಕೊಂಡ್ರೆ ಅದರಿಂದ ನಮ್ಮ ತಂದೆಯವರು ಇನ್ನೊಂದು 4 ಜನಕ್ಕೆ ಎಜುಕೇಷನ್ ಕೊಡ್ಬೋದಲ್ವಾ ಅಂದ್ಬಿಟ್ಟು ನಾನು ಭರತನಾಟ್ಯ ತರಗತಿಯನ್ನು ಫಸ್ಟ್ PUCನಲ್ಲೇ ಹೇಳ್ಕೊಡೋಕೆ ಶುರು ಮಾಡಿಬಿಟ್ಟೆ. ಸೊ ನನಗೆ ಬರೋವಂಥ ಫ್ರೀ ಆಗಲ್ಲ, ಒಂದು ಇನ್ಸ್ಟಿಟ್ಯೂಷನ್ಗೆ ಹೋಗಿ ಹೇಳ್ಕೊಡ್ತಾ ಇದ್ದೆ.
ಫ್ರೀ ಆಗಿ. ಓಕೆ ಓಕೆ, ಪೇ ಮಾಡ್ತಾರೆ.
ಸೊ ಅವ್ರು ನನಗೆ ಸಂಬಳ ಕೊಡೋರು.
ಹಾ,
ಆ ದುಡ್ಡಲ್ಲಿ ನಾನು ನನ್ನ ಫೀಸ್ ಕಟ್ಕೊಳ್ಳೋದು, ನಂದು ಏನೇನು ಖರ್ಚಿದೆ, ನಂದು ಏನೇನಿದೆ ಅದೆಲ್ಲನೂ ಮಾಡಿಕೊಂಡು ನಮ್ಮ ತಂದೆಗೆ ಹಣ ಏನು ಉಳಿಸ್ತಾ ಇದ್ನೋ, ಸೊ ನನ್ನ ಮನಸ್ಸಲ್ಲಿ ಆ ಹಣನ ಅವರು ಇನ್ನೊಂದು 4 ಮಕ್ಕಳಿಗೆ ಪಾಠ ಓದಿಸ್ಬೋದು ಅಂತ ಆ ರೀತಿಯಾಗಿ ಮಾಡ್ಕೊಂಡು ಬಂದಿದ್ದು ಅದು ಒಳಗಡೆ ಕೂತ್ಕೊಂಡು ಬಿಟ್ಟಿತ್ತು. ನಾನು ಒಂದಿನ ಚೆನ್ನಾಗಿ ಅರ್ನ್ ಮಾಡೋ ಅಂಥ ಸ್ಥಿತಿಗೆ ಬಂದಾಗ ನಾನು ಇನ್ನೂ ದೊಡ್ಡ ಮಟ್ಟದಲ್ಲಿ ಹೆಲ್ಪ್ ಮಾಡಬೇಕು ಅನ್ನೋದು ನನ್ನ ತಲೆಗೆ ಆವಾಗಿಂದ ಬಂದ್ಬಿಟ್ಟಿತ್ತು.
ಟೈಮ್.
ಸೊ ಈಗ ಒಂದು 8 ವರ್ಷಗಳಿಂದ ನಾನು ಹಳ್ಳಿ ಮಕ್ಳಿಗೆ ಏನಾಗುತ್ತೆ ಮೇಡಮ್, ಕರಿಕ್ಯುಲಮ್ ಬಿಟ್ಟು ಬೇರೆದೇನು ಪಾಪ ನಾಲೆಜ್ ಸಿಗಲ್ಲ ಅಲ್ಲಿ. ಅವ್ರ ಶಾಲಾ ಕಾಲೇಜ್ಗಳಲ್ಲಿ ಅಷ್ಟು ಸಿಗೋದೇ ಹೆಚ್ಚು ವಿಚಾರ. ಈ ಸಾಫ್ಟ್ ಸ್ಕಿಲ್ಸ್ ಆಗಲಿ ಅಥವಾ ಲೈಫ್ ಸ್ಕಿಲ್ಸ್ ಆಗಲಿ, ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗಲಿ, ಕೆರಿಯರ್ ಗೈಡೆನ್ಸ್ ಆಗಲಿ ಅವ್ರಿಗಷ್ಟು ಸಿಗಲ್ಲ ಪಾಪ. ಸೊ ಹಾಗಾಗಿ ಈ ಬೆಂಗಳೂರಲ್ಲೇ ಮಾಡ್ತಾ ಇದ್ದೆ ನಾನು, ಇಲ್ಲಿರುವಂಥ ಒಂದು ಸರ್ಕಾರಿ ಶಾಲೆಗಳಿಗೆ ಹೋಗಿ ಮಾಡ್ತಾ ಇದ್ದೆ. ಆಮೇಲೆ ನಮ್ಮ NCC ಮಕ್ಳಿಗೆ ತುಂಬ ಹೋಗಿ ಮಾಡ್ತಾ ಇದ್ದೆ. ಆಮೇಲೆ ಅನ್ಸೋಕೆ ಶುರುವಾಯಿತು, ಈ ಹಳ್ಳಿಗಳಿಗೆ ಹೋಗಿ ಮಾಡಿದ್ರೆ ಇನ್ನೂ ಇನ್ಸ್ಪೈರ್ ಆಗ್ತಾರೆ ಅಂತ ಹೇಳಿ. ಆ ರೀತಿಯಾಗಿ 8 ವರ್ಷಗಳಿಂದ ಮಾಡೋಕ್ಕೆ ಶುರು ಮಾಡಿದೆ. ಒಂದು ಹೇಳಿದೆ ನಿಮಗೆ, 2 ನನಗೆ ಪ್ರಮುಖ ಕಾರಣಗಳು. ಒಂದು ನಮ್ಮ ತಂದೆಯವರು, ಇನ್ನೊಂದೇನು ಅಂತಂದರೆ ನಾನು ಫಸ್ಟ್ PUC second PUCಯಲ್ಲಿ ಇರುವಾಗ NCC ಸೇರ್ಕೊಂಡಿದ್ದೆ. NCCನಲ್ಲಿ ನಿಮ್ಗೆ ಹೇಳ್ಕೊಡೋದೇ ದೇಶಭಕ್ತಿ, ದೇಶ ಸೇವೆ, ದೇಶ ಪ್ರೇಮ, ನೀನಿರುವಂಥ ಸಮಾಜಕ್ಕೆ ನೀನು ಏನು ಕೊಡಬಲ್ಲೆ ಅನ್ನೋದನ್ನೇ ನನಗೆ ಒಂದು ಮನುಷ್ಯ ರಕ್ತ ಕೊಡ್ಬೋದು ಅಂತ ಗೊತ್ತಾಗಿದ್ದೇ ನಾನು NCCಗೆ ಬಂದಮೇಲೆ. ನನಗೆ 18 ವರ್ಷ ಆಗ್ತಿದ್ದಂಗೆನೆ ಅವ್ರಿಗೆ ಬಂದು ಕೇಳಿದ್ರು, ಯಾರ್ಯಾರಿಗೆ ರಕ್ತದಾನ ಮಾಡೋಕೆ ಇಷ್ಟ ಇದೆ ಅಂತ. ರಕ್ತದಾನನಾ? ರಕ್ತದಾನ ಕೊಡ್ಬೋದಾ ಹಾಗೆ ಸುಮ್ಮನೆ ಅಂತ? ಹೌದು, ಈ ರೀತಿಯಾಗಿ ಕೊಟ್ಟರೆ ಅಲ್ಲಿ ಯಾರೋ ಎಮರ್ಜೆನ್ಸಿಲಿ ಇರೋರ್ಗೆ ಹೆಲ್ಪ್ ಆಗುತ್ತೆ ಅಂತೆಲ್ಲ ಪಾಪ NCC officer ತುಂಬ ಚೆನ್ನಾಗಿ ಹೇಳಿದ್ರು. ಅವತ್ತಿಂದ ಮೇಡಮ್ ಇವತ್ತವರೆಗೂ ಪ್ರತಿ ವರ್ಷ ನಾನು ರಕ್ತದಾನ ಮಾಡ್ಕೊಂಡು ಬಂದಿದ್ದೀನಿ. ಮಧ್ಯದಲ್ಲಿ ಒಂದು 5-6 ವರ್ಷ ನಾನು ರಕ್ತ ಕೊಟ್ಟಿರಲಿಲ್ಲ ನನ್ನ ಮಕ್ಕಳು ಪ್ರೆಗ್ನೆನ್ಸಿ ಟೈಮಲ್ಲಿ, ಅದು ಬಿಟ್ಟರೆ ಕೊಡ್ತಾ ಬಂದಿದ್ದೀನಿ. ಸೊ ಈ ರೀತಿಯಾಗಿ ದೇಶ ಸೇವೆ ಅನ್ನೋದು ನಮ್ಮ ಕೈಲಿ ಏನಾಗುತ್ತೋ ಮಾಡಬೇಕು ಅನ್ನೋದು NCC ಕೂಡ ಹಾಕೊಟ್ಟಂಥ ಒಂದು ಅಡಿಪಾಯ ಅಂತ ಹೇಳಬೇಕು. ಸೊ ಹಳ್ಳಿ ಹಳ್ಳಿಗಳಿಗೆ ಹೋಗಿ, ಸುಮಾರು ಹಳ್ಳಿಗಳಿಗೆ ಹೋಗಿದ್ದೀನಿ ಮೇಡಮ್ ನಾನು. ಹೋಗಿ ಅಲ್ಲಿನ ಸರ್ಕಾರಿ ಶಾಲೆ ಮಕ್ಕಳಿಗೆ ಇದೆಲ್ಲ ಟ್ರೈನಿಂಗ್ ಕೊಡೋದು. ಈ 8 ವರ್ಷಗಳಲ್ಲಿ 13,600 ಮಕ್ಕಳಿಗೆ ಉಚಿತವಾಗಿ ಈ ತರಬೇತಿಯನ್ನು ನೀಡಿದ್ದೀನಿ. ಆಮೇಲೆ ಕಳೆದ 1 ವರ್ಷದಿಂದ ನಮ್ಮ ತಂದೆಯವರ ಹೆಸರಿನಲ್ಲಿ ಆರ್ಥಿಕವಾಗಿ ತೀರಾ ಹಿಂದುಳಿದಂಥ ಮಕ್ಕಳು, ವಿದ್ಯಾಭ್ಯಾಸದಲ್ಲಿ ತುಂಬಾ ಚೆನ್ನಾಗಿ ಪ್ರೋಗ್ರೆಸ್ ಆಗ್ತಾ ಇರೋವಂಥವರಿಗೆ ವಿದ್ಯಾರ್ಥಿ ವೇತನವನ್ನ ಕೊಡೋದಕ್ಕೆ ಶುರು ಮಾಡಿದ್ದೀನಿ.
ಗ್ರೇಟ್. ಕೊಡ್ತಾರೆ
ಅಂದರೆ ಯಾರೋ ಹೇಳಿಕೊಡೋದು, ನಾನು ಸುಮ್ಮನೆ ಡೊನೇಟ್ ಮಾಡೋದು ಆ ರೀತಿ ಅಲ್ಲ, ನಾನೇ ಖುದ್ದು ನೇರವಾಗಿ ಆ ವಿದ್ಯಾರ್ಥಿನ ನಾನೇ ಇಂಟರ್ವ್ಯೂ ಮಾಡ್ತೀನಿ.
ನೇರವಾದ
ಸೊ ನಾನೇ ಸರ್ಟಿಫಿಕೇಟ್ಗಳನ್ನ ತರಿಸ್ಕೊಳ್ತೀನಿ. ಆಮೇಲೆ ನೇರವಾಗಿ ನನ್ನ ಪರ್ಸನಲ್ ಬ್ಯಾಂಕ್ ಅಕೌಂಟಿಂದ ಆ ಮಗುವಿನ ಪರ್ಸನಲ್ ಬ್ಯಾಂಕ್ ಅಕೌಂಟಿಗೆ ದುಡ್ಡು ಹೋಗೋ ಹಾಗೆ. ಸೊ ಈ ರೀತಿಯಾದಂತಹ ಕೆಲವು ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಏನು ಸಿಗುತ್ತೆ ಅಂತಂದ್ರೆ ಸಾಕ್ಷಿ ಅವರೇ, ಆ ಒಂದು ನೆಮ್ಮದಿ, ಒಂದು ಖುಷಿ ಸಿಗುತ್ತಲ್ಲ, ಅದಿನ್ ಎಲ್ಲೂ ಸಿಗಲ್ಲ ನಿಮಗೆ. ಯಾವ ಬ್ರ್ಯಾಂಡೆಡ್ ಬಟ್ಟೆ ಹಾಕೊಂಡ್ರು, ನೀವು 2 kg ಮೈ ಮೇಲೆ ಚಿನ್ನ ಹಾಕೊಂಡ್ರು, 2 ಲಕ್ಷದ ರೇಷ್ಮೆ ಸೀರೆ ಉಟ್ಕೊಂಡ್ರು ನಿಮಗೆ ಆ ತೃಪ್ತಿ, ಆ ಸಂತೋಷ, ಎಸ್ ನಾನು ಶ್ರೀಮಂತೆ ಅಂತ, ನಿಜವಾದ ಶ್ರೀಮಂತೆ ಅಂತ ಅನ್ಸೋದು ಅಂಥ ಕಾರ್ಯಗಳಲ್ಲಿ.
ಬಟ್ಟೆ ಆ ಫೀಲ್ ಆಗುತ್ತೆ.